ಈ ವಿಡಿಯೋ ಕೇವಲ ಮನರಂಜನೆಗೆ ಮಾತ್ರ. ಅಯ್ಯೋ ತಾಯಿನ ನೋವನೇ, ಒಳ್ಳೇದು ಮಾಡ್ಕೋವ ಬುದಿ. ಬೆಳಗ ನಾನು ನಿದ್ದೆ ಕೊಟ್ಟಿಲ್ಲ ಕಣ್ ಬುದ್ಧಿ ನನ್ನ ಮಗಳಿಗೆ. ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಅನ್ಕೊಂಡು ನನ್ನ ಮಗಳು ಸಂಕಟಪಟ್ಟು ಕಣ್ ಬುದ್ಧಿ. ಆಳ್ಗರಿ ಮುಂಡೆ ದಯ್ಯ ಸೇರ್ಕೊಬಿಟ್ಟು ನನ್ನ ಮಗಳನ್ನ ಜೀವ ತೆಗಿತಾ ಕೂತದೆ. ಹಾಂ, ಆಮೇಲೆ ಏನಾಯ್ತು? ಯಾರು ಅಂತ ಅಂತ ಇದ್ದಾನೆ? ಅಯ್ಯೋ ಅದೇ ಕಣ್ ಬುದ್ಧಿ, ಅವಳು ದೊಡ್ಡದಾದ ಮನೆಯಲ್ಲಿದ್ದಾಗ ನಮಗೆ ನಂಟ್ರಾಗಬೇಕು, ನಾನು ಗಳಿ ಮನೆ ಆಗ್ಬೇಕು ವರ್ಷಲಿ. ಅವನು ಶೇಖರ ಅಂತ ಅವನು ಮೈ ಅನ್ಸರ್ಸ್ಕೊಬಿಟ್ಟವನೆ. ಅದೇನೋ ಒಂದ್ಸತ ಕೇಳ್ದೆ, ಎಣ್ಣ ಮದುವೆ ಮಾಡ್ಕೊಡಿ ಎಸದಿಯ ಅಂತ. ನಾವು ಮಾಡ್ಕೊಡಕ್ಕಿಲ್ಲ ಅಂತ ಅಂದಕ್ಕನ್ ಬುದ್ಧಿ. ಹಂಗಂದ್ಮೇಲೆ ಅವ್ನ ಪಾಡ್ಗೆ ಅವ್ನು ಇದ್ದ ಒಂದು ಎರಡು ತಿಂಗಳಾದ್ಮೇಲೆ ನೇಣ ಹಾಕೊಂಡು ಸತ್ತೋದ. ನಮ್ಮ ಪಾಡ್ಗೆ ನಾವು ಸುಮ್ಮನೆ ಆದ ನಮಗೇನೋ ಸಾವು ಹೋಗಿದೋ ಹೋಗಿ ಇನ್ನೇನು ನಂಟರು ನಾಲ್ವರು ಅಂದರೆ ಸಾವು ಹೋಗ್ದಾನೆ ಇರೋಕ್ಕಾಗತ್ತ? ಹೋದೋ ಎಲ್ಲ ಇದು ಮಾಡ್ದಕ್ಕನ್ ಬುದ್ಧಿ. ಹಂಗುವೆ ಹಿಂಗೆ ಆಡ್ತಾ ಕುಂತದೆ. ನನ್ನ ಮಗಳಿಗೆ ಯಾಕೆ ಹಂಗೆ ಅನ್ಸರ್ಸ್ಕೊಂಡು ಹಿಂಗೆ ಹಿಂಗೆ ಕಷ್ಟ ಕೊಡ್ತಾ ಇದ್ದಾನೋ ಕಾಣೆ ಏನೋ ಕಾಣೆ. ಅದಕ್ಕೆ ತಾಯಿನ ನಾವು ಕೇಳೋದ ಅಂದ್ಬಿಟ್ಟು. ಬಾಲ್ಕಿ, ನಾನು ಕರ್ಸಿದ್ ಯಾಕೆ ಕರ್ಸ್ತೆ? ಅದೇನು ಕೇಳು ಬಾಲ್ಕಿ, ಅದೇನು ಕೇಳಿ. ಅಕ್ಕ ಬಾ, ಕೇಳ್ಬೇಕ ಮುಂದೆ ಕುತ್ಕೊಂಡು ಬಕ್ಕ. ಯಾಕ ನೀನೇ ಕೇಳೋಗು, ಬನ್ನಿ ಕೇಳ್ಕೊಳ್ಳಿ, ಬನ್ನಿ.
ಅಲ್ಲ ಕನ್ನವ ತಾಯಿ, ಯಾಕವ ಯಾಕೆ ಹಿಂಗೆ ಮಾಡ್ತಾಯಿದ್ದಿ ನೀನು? ಯಾಕೆ ನಾವು ಏನು ಮಾಡ್ತಾ ಇಲ್ವಾ? ಹಾಂ, ನಾವು ಯಾಕವ ನಾವು ನಿನ್ನ ನಿನ್ನ ಸೇವೆ ಮಾಡ್ತಾ ಇಲ್ವಾ? ಸೇವೆ ಮಾಡ್ತಾ ದಿಡ್ತಾ ಇಲ್ವಾ? ಮನೇಲಿ ನೆಮ್ಮದಿ ಅನ್ನೋದು ಇಲ್ವಲ್ಲವ ನಮಗೆ? ನಾವು ಏನು ಮಾಡ್ಕೊಂಡು ಸಾಯ್ಬೇಕು ಹೇಳು? ನಿನಗೆ ಗೊತ್ತಿರಂಗೆ ಇವು ಎಲ್ಲರೂ ನಾನು ಏನು ಕಮ್ಮಿ ಮಾಡಿದನು? ವರ್ಷಕ್ಕೊಂದ್ಸತಿ ಬಂದು ನಿನ್ನ ಸೇವೆ ಮಾಡ್ತೀನಿ, ಇನ್ನೇನು ಮಾಡ್ಬೇಕವ? ಮನೆ ಒಳಗೆ ನೆಮ್ಮದಿನೇ ಇಲ್ಲ. ಅಲ್ಲಿ ನೋಡ್ರಿ ಮಗ ಸೊಸೆರು ಅಲ್ಲಿ ಹಂಗೋ ಕೂತವ್ರೆ, ಇಲ್ಲಿ ನೋಡಿದ್ರೆ ಇವಳಿಗೆ ಹಿಂಗೆ ಕೂತದಲ್ಲ. ನಾವು ಯಾರು ಋಣ ತಿಂದೀವಿ ಅಂತ ನಮ್ಮನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸೋರು? ಮನೇಲಿ ನೆಮ್ಮದಿನೇ ಇಲ್ವಲ್ಲ ತಾಯಿ. ಇದಕ್ಕೇನಾರು ನೀನೇ ನಮ್ಗೆ ದಾರಿ ಕಣವ.
ಆಯಿತು ಆಯಿತು ಬಾಲ್ಕ, ಆಯಿತು, ನಾನು ನೋಡ್ಕತೀನಿ, ನಾನು ನೋಡ್ಕತೀನಿ. ನೀನೇನು ತಲೆಗೆಡ್ಸ್ಕೊಬೇಡ, ನೀನು ನೀನೇನು ತಲೆಗೆಡ್ಸ್ಕೊಬೇಡ. ಒಂದು ಪೂಜೆ ಮಾಡಬೇಕು, ಅದೊಂದು ಪೂಜೆ ಆಗಲೇಬೇಕು ಮನೆಯೊಳಗೆ. ನನ್ನ ಸಿಸು ಜೊತೆ ಅದೇನು ಪೀಜ್ ಮಾತಾಡ್ಕೊಂಡು ಅದೊಂದು ಪೂಜೆ ಮಾಡಿ ಎಲ್ಲ ಸರಿ ಆಯ್ತದೆ.
ಅಲ್ಲ, ಈಗ ಇರೋ ಸಮಸ್ಯೆ ಬಗೆಹರಿಸ್ಬೇಕು ಕಣಪ್ಪ. ನಾನು ಇರ್ತಿಗೆ ಹಿಂಗೆ ಆಡ್ತಾ ಕುಂತವಳಲ್ಲ, ಹೆಂಗೆ ಮಾಡೋದು? ಹಾಂ, ಯಾಕೆ ಹಿಂಗೆ ಹಿಂಗೆಲ್ಲ ಆಯ್ತಿರೋದು ಅಂತ ನಂಗೆ ಒಂಚೂರು ಹೇಳ್ಬೇಕು.
ಕರ್ಸದ ಕರ್ಸದ ಬಾಲ್ಕ, ಕಷ್ಟ ಬಂದಾಗ ಮಾತ್ರ ದೇವ್ರ ಅನ್ಕ ಬತ್ತೀಯೇ. ನೀನು ತಿರುಗಿ ನೋಡಿದ್ಯಾ ನೋಡಿದ್ಯಾ ಬಾಲ್ಕ ನೀನು?
ಅಲ್ಲ ಕಣವ, ಈಗ ನಿನ್ನ ಕಣ್ಣು ಮಟ್ಕೆ ಮನೇಲಿ ಎಷ್ಟು ತಾಪತ್ರೆಗಳಿದಾವೆ, ನೀನು ಒಂಚೂರು ಕಣ್ಣು ಬಿಡ್ಬೇಕು ನೀನು. ಶುಂಠಿ ಹಾಕ್ತೆ ಎರಡು ಎಕರೆ ಮೂರು ಎಕರೆಗೆ ಏನು ಒಂಚೂರು ಒಂದು ರೂಪಾಯಿ ಕೈ ಎತ್ನಿಲ್ಲ, ನೀನು ಕರ್ಸ್ಕೋಬೇಕು ಕಣವ ನೀನು. ನೀನು ಕರ್ಸ್ಕೊಂಡಿಲ್ಲ ನಮ್ಗೆ ಹೆಂಗೆ ಬಂದದ್ದು ಹೇಳು? ನಿನ್ನ ದಾರಿ ತೋರ್ತಾನೆ, ನಿನ್ನ ಕಣ್ಣು ಬಿಟ್ರಲ್ವಾ?
ತಾಯಿನ ನೋವುನೇ ಏನು ಮಾಡೋದು, ಭಾಳ ನೋವು ಮೇಲೆ ನೋವು ಅನ್ಬೋಸವ್ರೆ. ಆಗ್ಬಾರ್ದಾರ ಅನ್ಬೋಸ್ಕೊಂಡು ಇವತ್ತು ಈ ಕಷ್ಟಕ್ಕೂ ಸಿಕ್ಕಾಕಂದವ್ರೆ. ನನ್ನ ಅವನೇ ನೀನೇ ಪರಿಹಾರ ಮಾಡ್ಕೊಡ್ಬೇಕು. ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ, ಪರಿಹಾರ ಮಾಡ್ಕೊಡದ.
ನಾನು ಇರ್ತೀನಿ ಪುಡ ಸಂಕಟವ ನಮಗೆ ತಡೆ ಕಾಯ್ತಿಲ್ಲ.
ಆಯಿತು ಆಯಿತು, ತಾಳ್ಮೆ ತಾಳ್ಮೆ, ನಾನೆಲ್ಲರೂ ನೋಡ್ಕೊತೀನಿ ಆಯ್ತಾ? ಕರ್ಕ ಬರ್ತೀನಿ ಕರ್ಕ ಬರ್ತೀನಿ. ಯಾರು ನೀನು? ಬಾಯ್ ಬಿಟ್ಟು ಮಾತಾಡು. ಯಾಕೆ ಸುಮ್ಮನಿದ್ದಿ? ಮಾತಾಡ್ಲಿಲ್ಲ ಅಂದ್ರೆ ಚಾವುಂಟಿ ಕಡ್ಡಿ ಏರ್ ತಿನ್ಬೇಕಾಯ್ತದೆ. ಬಾಯ್ ಬಿಟ್ಟು ಮಾತಾಡು. ಈ ಬಾಲ್ಕಿ ಮೇಲೆ ಯಾಕೆ ಬಂದಿದೀಯೇ? ಏನ್ ಬೇಕು ನಿನ್ಗೆ ಹೇಳು, ಏನ್ ಬೇಕು? ನನಗೆ ಈ ಬಾಲ್ಕಿನೇ ಬೇಕು, ಈ ಬಾಲ್ಕಿ ಬೇಕು. ನಮ್ಮ ಅತ್ತೆ ಮಗಳು ಇವಳು, ನನಗೆ ಇವಳೇ ಬೇಕು. ಹೇಯ್ ಬಿಟ್ಟೋಗು ನೀನು, ಬಿಟ್ಟೋಗ್ಬೇಕು ನೀನು. ಯಾಕಂಗಂತಿದ್ದಿ? ಇಲ್ಲ, ಇವಳು ಇವಳು ನನ್ನ ಮಗ ಕೊಡ್ಲಿ, ನಾನು ಈಗಲೇ ಹೋಯ್ತೀನಿ. ಆ ಮಗವ? ಯಾವ ಮಗವ? ನಾನು ಹುಟ್ಟಿರೋ ಮಗ, ನನ್ನ ಮಗವ. ನನ್ನ ಮಗ ಕೊಟ್ರು ಸರಿ, ಅಲ್ಲಿ ಗಂಟ ನಾನು ಒಯ್ಕಿಲ್ಲ.
ನಿನ್ನ ಮುಸುಡಿಗೆ ಇಷ್ಟು ಬೆಂಕಿ ಇಕ್ಕ, ನಿನ್ನ ಎತ್ತಿಗೆ ಇಷ್ಟು ಬೆಂಕಿ ಇಕ್ಕ. ದೇವ್ರೆ ಇತ್ತ ಬಾಯ್ಲಿ ಬಾಲ್ಕಿ, ನಾನು ಬಾಯ್ ಬಿಡಿಸ್ತೀನಿ, ನೀನು ಸುಮ್ ತಪ್ಕಿರು ಯಾಕ ಸುಮ್ಕಿದ್ದೇವ್ರೆ, ನಿನ್ಗೆ ಗೊತ್ತಾಕಿಲ್ಲ. ಸುಮ್ ಸೈಡಲ್ಲಿ ನಿಂತ್ಕೊ ನೀನು. ಥೂ, ನಿನ್ ಮಕ್ ಬೆಂಕಿ ಇಕ್ಕ, ನನ್ನ ಹಾಟ್ಕಳ್ನೆ. ಮಾನ ಮರೋದಿಲ್ಲ ನಿನ್ಗೆ? ಮಾನ ಮರೋದಿಲ್ವಾ? ನನ್ನ ಮಗಳು ಬಾಳಾರಕ್ಕೆ ಬಂದಿದೆ, ಬಾಳರ್ಕ ಲೋ ಬಾಳರ್ಕ, ನಿನ್ ಬಾಯ್ ಬಾಯಿಗೆ ಬರ್ಬರ್ ಬರಕಿಲ್ಲ. ಲೋ ನನ್ನ ಮಗಳು ಸುದ್ದಿ ಮಾತಾಡ್ತಿದ್ಯಲ್ಲ ನೀನು. ಲೋ ಸಂಕ್ರ ಬೇಡಕಲ್ಲ, ನನ್ನ ಮಗಳ ಮೇಲೆ ಅನ್ಯಾಯವಾಗಿ ಮಾತಾಡ್ಬೇಕಲ್ಲ ನನ್ನ ಹಾಟ್ಕಳ್ನೆ. ನೀನು ಬರ್ಬರ್ ಬಂದೋಗ, ನೀನು ಯಾಕೆ ಕುಟ್ಟೋಗ, ನಿನ್ಗೆ ಆಗ್ಬಾರ್ದಾಗ ಯಾಕೆ ನನ್ನ ಮಗಳ ಮೇಲೆ ಇಲ್ದೋದ್ ಮಾತಾಡ್ತಿದ್ದಿಲ್ಲ? ನಿಂಗತೆ ಸುಮ್ ಕೂತ್ಕೋ, ಕೂತ್ಕತೆ ಯಾಕತೆ ನಿನ್ಗೆ ಗೊತ್ತಿಲ್ವತ್ತೆ? ನನ್ನ ಮುಗಿನ್ ಕೊಡಿ, ನಾನು ಹೋಯ್ತೀನಿ.
ಇದು ಯಾವ ಮಗವಂತ ಇದು ಯಾಕೆ ಹಿಂಗಂದದು?
ಬಾಲ್ಕಿ ಬಾಲ್ಕಿ, ನಿನ್ನ ಸೈಡ್ ಬಾಯ್ಲಿ, ನಾನು ಬಾಯ್ ಬಿಡಿಸ್ತೀನಿ. ಸುಮ್ ಕೂತ್ಕೋದೇವ್ರೆ, ನಿಂಗೆ ಗೊತ್ತಾಕಿಲ್ಲ. ಇವನ್ಗೆ ನಾನೇ ಬಿಡಿಸ್ಬೇಕು ಬಾಯ, ನಾನೇ ಬಿಡಿಸ್ಬೇಕು. ತಾಯಿ ನಮ್ಮವನೇ, ನೀನು ಸುಮ್ಮನೆ ನಿಂತ್ಕೊಬಿಡು ಅವ್ನಿಗೆ. ಲವ್ ಚಕ್ರ ಎಲ್ಲ ಮ್ಯಾಕೆ ಎಲ್ಲ ನನ್ನ ಹಾಟ್ಕಳ್ಳ ನೀನು ಎಲ್ಲ ಬೊಗಳ್ತಾ ಇದ್ದಿ, ಗಂಡು ಹುಡ್ಗಾರ್ತಿತ್ತಾವು. ಹಾ, ಗಂಡೇನ ನೆಕ್ಕಿಲ್ಲ, ಹಿಂಗ್ ಬೊಗಳ್ತಾ ಇದೆಯಲ್ಲ ನೀನು?
ಏ ಆ ದೇವ್ರಲ್ಲಿ ತಾಯಿ ನಮ್ಮವ್ವ ಪುಡ್ತಾ ಇಲ್ವಾ? ಅದೇನು ಕೇಳ್ತಾರೆ ಬನ್ನಿ ನೀವು ಕುತ್ಕೊಳ್ಳಿ, ಅದಕ್ಕೆ ಹಂಗೆ ಆಡ್ತಾ ಇದ್ದೀರಿ ಒಳ್ಳೆ ಒಳ್ಳೆ ಕಳ್ಳನ ಮನ್ಸು ಉಳುಳ್ಗೆ ನಂಗೆ.
ಬಾ ಬಾಡಿತ ಕೂತ್ಕೋ, ಅದು ಕೇಳ್ತಾ ಇಲ್ವಾ ಅಲಕನಕ? ಹಾ, ಇವನು ಇಲ್ದೋದೆಲ್ಲ ನನ್ನ ಮಗಳ ಮೇಲೆ ಹೇಳಿದ್ರೆ ಜನ ಏನಕ್ಕಿಲ್ವಕ? ಇಲ್ದೋದು ಹೇಳ್ತಾ ಇಲ್ಲ ನಾನು, ಇರೋದೇ ಕಣತೆ ಹೇಳ್ತಾ ಇರೋದು. ನಿನಗೆ ಗೊತ್ತಿಲ್ವತ್ತೆ? ನನ್ನ ಮಗ ಇರತ್ತೆ ಅತ್ತೆ, ನನ್ನ ಮಗ ಇಲ್ಲ, ನನ್ನ ಮಗಿನ ಕೊಟ್ಟು ನಾನು ಹೋಯ್ತೀನಿ. ನನ್ಗೆ ಆಸೆ ಇರಕ್ಕಿಲ್ವ ನನ್ನ ಮಗಿನ ನೋಡ್ಬೇಕು ಅಂತ? ಎಲ್ಲಿ ಬಿಟ್ಟಿದ್ದೀರಿ ನನ್ನ ಮಗಿನ? ಹಾ, ನನ್ನ ಮಗಿನ ಏನು ಬಿಟ್ಟಿದ್ದೀರಿ, ಎಲ್ಲಿ ಬಿಟ್ಟಿದ್ದೀರಿ? ನನಗೆ ಬೇಕು ನನ್ನ ಮಗ, ಕೊಡು. ಎಲ್ಲಿ ಕೊಟ್ಟಾರಲ್ಲ ಮಗ ಬೇರೆ, ಎಲ್ಲಿ ತಂದು ಕೊಟ್ಟಾರ ನಿನ್ಗೆ? ನನ್ನ ಮಗಳು ಕಾಲ್ಸದಲ್ಲಿ ಉಗ್ಬೇಕು ಅಳಂಗ್ ಬುದ್ಧಿ ಕಲಿಯಕ್ಕೆ ನನ್ನ ಮಗಳ ಮೇಲೆ ಇಲ್ದೋದ್ ಕಳಂಕ ಬರ್ಸ್ತಾ ಇದ್ದಿಲ್ಲ ನೀನು. ನಿನ್ನ ಮಕ್ ಬೆಂಕಿಕ ನೀನು ಸುಮ್ಮನೆ ಬಿಡ್ತೀನಿ ಅನ್ಕೊಬಿಡ ನಿನ್ನ. ಸರಿ ಕೆಲಸ ಮಾಡೋದು ನಿನ್ಗೆ, ನಾನು ಹಾಟ್ಕೊಂಡೆ ನೀನು. ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ನನ್ನ ಮಗಳ ಮೇಲೆ ಇಲ್ದೋದೆಲ್ಲ ಬೊಗಳ್ಬಿಟ್ರೆ ನಾನು ಸುಮ್ಮನೆ ಆಗ್ಬಿಡ್ತೀನಿ ಅನ್ಕೊಬಿಟ್ಟಿದ್ದಿಲ್ಲ ನೀನು. ಬಾಲ್ಕಿ ಬಾಲ್ಕಿ, ನೀನ್ ಬಾಯ್ಲಿ ನಿನ್ ಸೈಡ್ಗೆ, ಅದೇ ನಾನು ಕೇಳ್ತೀನಿ. ಬಾ ಬಾಲ್ಕಿ ಬಾ. ಲೇ, ಇದ್ಯಾಕೆ ಹಿಂಗ ಆಡಿನ ನೀನು? ಅಲ್ಲಿ ತಾಯಿನ ನೋವ ಕೇಳ್ತಿದ್ದೆ, ಬಾಳೆ ಮಗ ತೆಗಿ, ಅದಕ್ಕೆ ನಂಗೆ ಅಂತ ಕುಂತಿದ್ದೀನಿ ನೀನು. ಇಲ್ಲ ಇಲ್ಲ, ನಾನೇ ಕೇಳ್ತೀನಿ ನನ್ನ ಮಗನ. ತಾಯಿ ಕೇಳೋದ್ ಬೇಡ, ನಾನೇ ಕೇಳ್ತೀನಿ ಸುಮ್ಕಿರಕ. ತಾಯಿನ ನೋವ ಸುಮ್ಮನೆ ನಿಂತ್ಕೊಳ್ಳಿ ಸುಮ್ಕಿರು, ನಾನೇ ಬಾಯ್ ಬಿಡ್ತೀನಿ ಸುಮ್ಕಿರು. ಇಲ್ದೋದೆಲ್ಲ ಮಾತಾಡ್ಬಿಟ್ರೆ, ಇಲ್ದೋದೆಲ್ಲ ಅಂದ್ಬಿಟ್ರೆ ಅನ್ಸ್ಕೊಳಕ್ ನಮ್ಗೆ ನಾನೇ ಬರ್ ಬಂದಿದ್ದದ. ನನ್ನ ಮಗಳು ಆರ್ ಹೋದಳಲ್ಲ, ಮೂರ್ಗ್ ಬಂದಳಲ್ಲ, ಮನೆ ಈಚೆ ಕಾಲ ಕಡಿತಿತ್ತಿಲ್ಲ. ಬೇರೆ ರಂಗ ಬೇರೆ ರಂಗ ನನ್ನ ಮಗಳು ಅಂತ ಮಗಳ ಮೇಲೆ ಅನ್ಯಾಯ ನುಡಿತಾನಲ್ಲ ಇವನು. ಇವನು ಉದ್ದಾರ ಅದಾನೆ ಇವನು. ಆ ಯಾಕ್ಲ ಸೇಕ್ರೆ ಯಾಕೆ ಅಂತ ಯಾಕತ್ತೆ ಯಾಕೆ ನಾಟಕ ಮಾಡ್ತಾ ಇದೀ? ಎದುರು ಕಾಯ್ತಿದ್ದದ ಸಿಗಾಕ ಬಿಡ್ತೀನಿ ಅನ್ಬಿಟ್ಟು. ನನ್ನ ಮಗ ಬೇಕು, ನನ್ನ ಮಗಿನ ನೋಡಗಂಟ ನಾನು ಹೋಯ್ಕಿಲ್ಲ. ನನ್ನ ಮಗ ನಾನು ನೋಡ್ಬೇಕು. ಏನ್ ಮಾಡ್ದೆ ನೀನು? ನನ್ನ ಮಗಿನ ಏನ್ ಮಾಡ್ದೆ ಹೇಳು. ನಾನ್ ನನ್ನ ಮಗಿನ ತಂದು ಕೊಡಗಂಟ ನಾನು ಹೋಯ್ಕಿಲ್ಲ. ವಾ ಮೈ ಮೇಲೆ ಬತ್ ಇದು ಯಾಕಂಗ ಅರ್ಥ ಕೂತಿದ್ದಳು ಬಾಯಿಟಕ ಅಲ್ಲಿ ದೇವ್ರು ತಾಯಿ ನನ್ನ ಹೊಂಟೋಗ್ಬಿಟ್ಟ ಇವಳೆ ಮತ್ತೆ ಬಿಡ್ಸಿವೆ ಮತ್ತೆ ಮೊದ್ಲೇ ನೀನೇ ಮತ್ತೆ ಅವ್ರನ್ನೇ ಕರ್ಸ್ನೆ ನೀನು ಬಾಡೆ ತೆಗಿ ಬಾಯಿ ಮುಚ್ಕೊಂಡು. ಅಲ್ಲ ಕನಕ, ಈ ನನ್ನ ಮಗ ಇಲ್ದೋದೆಲ್ಲ ಮಾತಾಡ್ತಾವನಲ್ಲ, ನನ್ ಕೋಪ ತಕ್ಕಿಲ್ವಾ? ವಾಡಿ ಬೇಡ ಅವನಿಗೆ ಕಿತ್ತೋಗಂಗೆ. ಯಾಕ್ಲೆ ನನ್ನ ಮಗಳು ಯಾಕ್ಲೆ ಇಟ್ಕೊಂಡಿದ್ದೀನಿ ನೀನು? ಬಿಟ್ಟುಟೋರ ನೀನು ಮರುಗೋದಾಗಿದ್ರೆ ನೀನು ಓರ ನನ್ನ ಮಗನ ನೀನು. ಅಲ್ಲ ನನ್ನ ಮನೆಗೆ ಅನ್ನ ಇಕ್ಕುದ್ನಲ್ಲ ಹತ್ಕ್ಲ, ಅನ್ನ ಇಕ್ಕುತ್ತಿದ್ನಲ್ಲ ಹತ್ಕ್ಲ ನಿನಗೆ ಕರ್ದಿ. ಹಾ, ನಾಚ್ಕೈಕು ನಿನ್ ಜನ್ಮಕ್ಕೆ ನಾಚ್ಕೈಕೆಲ್ಲ ಕರ್ದ್ಬಿಟ್ಟು ಇಟ್ಟಿಕ್ಸ್ತಿದ್ನಲ್ಲ ನನ್ನ ಸೊಸೆಕೆಲ್ಲ, ಅದಕ್ಲ ಅಡಿಯಲ್ಲ ನೀನು. ಹಾ, ಇಟ್ಟಿಕ್ಸಿದ್ದೆ ತಪ್ಪಾಯ್ತಲ್ಲ ನಾನು. ನಿನ್ ಜನ್ಮಕ್ಕೆ ಬೆಂಕಿ ಕಾಸಿ ನ್ಯಾಯ ಬುದ್ಧಿ ಕಲಿಲ್ಲ ನೀನು. ಯಾಕತೆ ಎದುರು ಕಾಯ್ತದ, ಎದುರು ಕಾಯ್ತದತ್ತೆ?
ನನಗೆ ಗೊತ್ತು ಕಾಣತ್ತೆ ನಿನ್ನ ಬುದ್ಧಿ ಅಲ್ಲವಾ, ನಿನಗೂ ಗೊತ್ತು ನನ್ನ ಮಗ ಎಲ್ಲದೆ ಅಂತ. ತೋರ್ಸು ತೋರ್ಸು. ಇಲ್ಲ ನಾನು ಹೋಗ್ಕಿಲ್ಲ, ನನ್ನ ಮಗಿನ ನೋಡ್ನೇಬೇಕು ನಾನು. ಇಲ್ಲ ನಾನು ಹೋಗ್ಕಿಲ್ಲ, ನಾನು ನೋಡ್ಬಿಟ್ಟೆ ಹೋಗೋದು ನಾನು. ಇಲ್ಲ ನಾನು ಯಾವುದೇ ಕಾರಣಕ್ಕೂ ಹೋಗ್ಕಿಲ್ಲ ನಾನು. ಎ- ಎಲ್ಲಿದ ನಿನ್ನ ಮಗ? ಎಲ್ಲಿದದು ಅಂತ ನನ್ಗೆ ಸುಮ್ಮನೆ ವಾಪಸ್ ಬಿಡದಾನ. ಓ, ನನ್ನ ಮಗಳು ಬಾಳ್ ಮುರಿಯಕ್ಕೆ ನಿಂತಿದ್ಯಾ ನೀನು? ಹಾಂ ಹಾಂ ಹಾಂ. ಅಯ್ಯೋ ದೇವ್ರು, ಹೊಂಟೆ ಹೋಯ್ತು. ಪ್ರಶ್ನೆ ಕೇಳಿದ್ರ ತಾಯಿ ಹತ್ರ ನಾಚಿಕೆ ಆಯ್ತು ನನ್ನ ಜನ್ಮಕ್ಕೆ. ಅವ್ವ, ಯಾಕವ್ವ ಬೈತಾ ಇದ್ದಿ? ಅಯ್ಯೋ, ಏನಿಲ್ಲ, ಹೋಗಿ ಮನೆಗೆ ಹೋಗು. ಅದಕ್ಕನ ಐನೂರು, ಇದಕ್ಕನ ಐನೂರು, ಹಿಂಗೆಲ್ಲ ಮಾತಾಡ್ತಾ ಇದ್ದದ್ದು ಏನಾಯ್ತು? ನನಗೇನು ಗೊತ್ತು? ಆ, ತಾಯಿ ನನ್ನ ನನ್ನ ಮೈ ಮೇಲೆ ಬಂದಿದ್ಲು, ನನ್ಗೆ ಈಗೇನು ಗೊತ್ತಾದದ್ದು? ತಾಯಿಗೆ ಅವಕಾಶ ಮಾಡ್ಕೊಟ್ರಾ? ಮಾಡ್ಕೊಟ್ರ ಅವಕಾಶವಾ? ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ನನ್ನ ಕೆಲಸ ಬದಲಿಗೆ ನೀವೇ ಮಾಡ್ಕೋಬೋದಾಗಿತ್ತಲ್ಲ.
ಏನತ್ತ ನಮ್ಮ ಅತ್ತೆ ಒಳ್ಳೆ ಒಳ್ಳೆ ಮಾತಾಡಕ್ಕೆ ಬಿಡಕ್ಕಿಲ್ಲ ಒಳ್ಳೆ. ಇನ್ನೋರೇ, ನಿಮ್ದು ಅಮ್ಮೆ ಬೇಜಾರು ಮಾಡ್ಕೊಬಿಡಿ, ಉಳ್ಕೊಳ್ಳಿ. ಇನ್ನೊಂಗಳಿಗೆ ದೇವ್ರು ಬರ್ಸ್ಕೊಂಡು ಹೆಂಗಾರು ಮಾಡಿ ಬಿಡ್ಸ್ಬಿಡಿ ಒಂಚೂರ, ನಮಗೆ ಒಳ್ಳೇದಾಗಲಿ.
ಆಯಿತು ಆಯಿತು, ತಾಳ್ಮೆ ತಗೊಳ್ಳಿ, ಅದಕ್ಕೆ ಎಕ್ಸ್ಟ್ರಾ ಫೀಸ್ ಆಯ್ತದೆ.
ಆದ್ರೆ ಅಲ್ಲಿ ಅದೇನು ಬಾಯ್ ಬಿಡಿಸಿ, ಅದೇನು ಕತೆ ಏನು ಅಂತ ನೋಡೇ ಬಿಡೋದ.
ಸ್ವಲ್ಪ ವಿಶ್ರಾಂತಿ ಪಡಿತೀನಿ, ಪೂಜೆ ಮಾಡ್ತೀನಿ.
ನಮಗೆ ಜನಗಳು ಅದು ಎಷ್ಟೆಷ್ಟು ಥರದಲ್ಲಿ ಮೋಸ ಮಾಡಿದ್ರು ಏನೋ, ಅದೆಷ್ಟು ದಿವಸ ಹಿಂಗೆ ಕೂತಿರೋ ಕಣೆ. ಥೂ, ಹಾಳಾದ ಬಡ್ಡೇಕ್ಳು.
ಅಲ್ಲ ಕನಕ, ಏನಕ್ಕ ಹಿಂಗೆಲ್ಲ ಅಂತವ್ರಲ್ಲ? ಹಾಂ, ಹಿಂಗಂತ ಕುಂತದಲ್ಲ ದಯ್ಯ, ಏನು ಸಮಾಚಾರ? ಹಾಂ, ಯಾಕ ಸ್ವಲ್ಪ ಕುತ್ಕೋ. ಸುಮ್ಮನೆ ಬೊಗಳ್ತಾ ಇರೋದು ಕತೆ. ದಯ್ಯರು ಸುಳ್ಳು ಹೇಳವ? ಪ್ರಪಂಚದಲ್ಲಿ ಮನುಷ್ಯರು ಸುಳ್ಳು ಹೇಳ್ತಾರಂತ ಗೊತ್ತಿತ್ತು, ದಯ್ಯಗಳು ಸುಳ್ಳು ಹೇಳ್ತವೆ ಅಂತ ಇದೇ ಫಸ್ಟ್ ಗೊತ್ತಾಗಿರೋದು. ನಿಜಕ್ಕೂ ಯಪ್ಪ ಭಗವಂತಕಂತ ಹೋಗತ್ತಾಗೆ. ಅಸ್ ಅಲ್ಲ, ಏನು ಹಿಂಗೆ ಸುಳ್ಳು ಹದಿನಾರು ಸುಳ್ಳು ಹೇಳ್ಕೊಂಡು ನನ್ನ ಮಗಳು ಈಚೆ ಬತ್ತಿದ್ಲಕ್ಕ ನಿನ್ನ ಕಣ್ಮಟ್ಕೆ ನನ್ನ ಮಗಳು ಆರ್ಕೊ ಹೋದಳಲ್ಲ, ಮುರ್ಗ್ ಬಂದಳಲ್ಲ. ನನ್ನ ಸುಬ್ಬನ ಮದುವೆ ಬಂದಿಲ್ಲ, ಅಕ್ಕ ಹೊಸಿ ಬಂದಿಲ್ಲ, ಅಷ್ಟೊಂದು ಬೈತು. ಅಲ್ಲ, ನೀನು ನಿಮ್ಮ ಸ್ವಂತ ಅಣ್ಣನ ಮದುವೆ ಬಂದಿವಲ್ಲ ನೀನು ಅಂತ. ನೋಡು ಯಾವ ಥರ ಹೇಳೋದು ಅನ್ಯಾಯವಾಗಿ ಸುಳ್ಳ ನನ್ನ ಮಗಳ ಮೇಲೆ. ಹಿಂಗಕ್ಕ ಸುಳ್ಳು ಹೇಳೋದು? ಈ ಥರನೂ ಹೇಳ್ತೀವಿ ಸುಳ್ಳು ಅನ್ಕೊಂಡು ಹಿಂಗೂ ಹೇಳಾರ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.